ತಿಂಗಳು ಮಾಡ್ತಾರಂದ್ರ ಅದನ್ನ ನೋಡಿ ಜ್ಞಾನಿ ಹಂಗ ಅನ್ಸ್ತಾನ.
ಯಾಕಂದ್ರ
ಏನ್ರಿಪ್ಪ?
ಹುಬ್ಬಳ್ಳಿ ಸಿದ್ಧಾರೂಢ ತಲೆ ಮೇಲೆ
ಬೆಂಕಿ ಇಟ್ರಿ, ಎಷ್ಟೋ ಮಂದಿ ಬೆಂಕಿ ಇಟ್ಟಾರ.
ತಲೆ ಮ್ಯಾಗ ತಂದ ಬೆಂಕಿ ಇಟ್ರಿ.
ಏನಂದ ಸಿದ್ಧಾರೂಢ ಮುತ್ಯ ಅವರಿಗೆ?
ಸಿದ್ಧಾರೂಢ ಅಂದ್ರೆ ಈ ರೂಟ್ನವರಲ್ಲಿ ಆ ರೂಟ್ನವರು.
ಹಾ ಹಾ, ಆರು ಅಳದು ಮೂರು ತಿಳಿದು ಆರೂಢದಾಗಿದ್ದ ಸಿದ್ಧಾರೂಢ.
ಸಿದ್ಧಾರೂಢರ ಮುತ್ಯಾರು ಹೇಳಿದ್ರತ್ತ, ಯಪ್ಪ ನನ್ನ ತಲೆ ಮ್ಯಾಗ ನೀವು ಬೆಂಕಿ ಇಡ್ರಿ ಬ್ಯಾಡ ಅನ್ನಂಗಿಲ್ಲ,
ಏನಂತ? ಕರೆ ನೀ ಕೈಗೆ ಸುಟ್ಕೊಂಡು ಸಾವಕಾಶ ಇಡುವಂತಿದ್ನತ್ತ ಮುದುಕ.
ನೀ ಕೈಗೆ ಸುಟ್ಕೊಂಡಿರಿ,
ಸಾವಕಾಶ ಇಡು ತಮ್ಮ.
ಸಾವಕಾಶ ಏನಾರ ತಗೊಂಡ್ ಹಿಡಿ ಅನ್ನತ್ರಿ ಅವ.
ಆಹಾ, ತಲೆ ಮ್ಯಾಗ ಅವನ್ ತಲೆ ಮ್ಯಾಗ ಬೆಂಕಿ ಇಟ್ಟಾರ.
ಅವ ತನ್ನಗ ಬೆಂಕಿ ಇಡುವಂತ ತಮ್ಮಗ ತಾ ವಿಚಾರ ಮಾಡಲಿಲ್ಲ.
ಶರೀರ ಬೆಂಕಿ ಆಗಿತ್ತು. ಬೆಂಕಿ ಇಟ್ರೆ ಏನಾಗುದು, ಕಟ್ಟಿಗೆ ಇಟ್ರೆ ಏನಾಗುದದ?
ಕಟ್ಟಿಗೆ ಇಟ್ರೆ ಏನಾಗೋದದ?
ಹೌದಾ?
ಯಾಕಂದ್ರ
ಏನ್ರಿಪ್ಪ ತಮ್ಮ
ಸಭಿಕರಾಗಿರ್ತಕ್ಕಂಥ ಶಾಂತದಿನ ಕಾಪಾಡ್ರಿ.
ಕಾಪಾಡ್ರಿ ಮುಗಿದದಿನ್ನ. ಹಾ ಹಾ,
ನಮ್ಮ ಹಳ್ಳೂರು ಸತ್ಯಪ್ಪ ಮಾಸ್ತರ
ಬಾಳ ತರ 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 ತರವಾಗಿ ಹೇಳಿದ್ರು ಅವರು.
ಬಹಳ ವಿಷಯಗಳನ್ನ ನಿಮ್ಮೆಲ್ಲ ತಾಯಿ ತಂದೆ ಮುಂದೆ
ಹೇಳ್ಯಾರ, ವೇಷ್ಟಿ ಸಮವೇಷ್ಟಿ ನಿಮಗ್ ಮಾತಾಡಕ್ ಬರುದಿಲ್ಲತ್ತ, ಕೈಯಾಗ ಬರ್ಕೊಂಡ್ ಬರ್ತೀರತ್ತ.
ವೇಷ್ಟಿ ಮತ್ತು
ಸಮವೇಷ್ಟಿವಾದ ನಿಮಗ್ ಬರುದಿಲ್ಲತ್ತ ಅದು.
ನಮಗ ಬರಂಗಿಲ್ಲ, ನೀವೆಲ್ಲ ಕೈಯಾಗ ಬರ್ಕೊಂಡ್ ಬರ್ತೀರಿ.
ಹಾ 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 ಹಾ,
ನಿಮ್ಮ ದೇವರಾಣಾಗಿತ್ತು ನನ್ನ ಕೈಯಾಗ ವೇಷ್ಟಿ ಸಮಾವೇಷ್ಟಿ ಬರ್ಕೊಂಡಿದ್ನಿ ಅಂದ್ರ ನೀ ಹೇಳ ದಂಡ ಕೊಡ್ತೀನಿ ನಾನು.
ತೋರ್ಸಿ ಇಲ್ಲ ಅವ್ರಿಗೆ ಅಂತ ತಿಳಿದ ಕರೆ ಅದನ್ನ ನೋಡ್ಯಾರ.
ಸುಮ್ಮನೆ ಏನ್ರ ಮಾತಾಡಬಾರ್ದು.
ಸಿದ್ಧಾರ್ಥಿಗೆ ಬಂದಿದ್ದ ಕೇಳಿ ಪ್ರಶ್ನೆ ಯಾಕೆ ಹೇಳಲಿಲ್ಲಪ್ಪ?
ಅಲ್ಲ ಮಾಸ್ತರ, ನಾ ವೇಷ್ಟಿ ಸಮಾವೇಷ್ಟಿ ಇದ್ದಾಗ ನಾ ಏನ್ ಹಾಕೊಂಡಿನಿ?
ಹಾ, ಏ ವೇಷ್ಟಿ ಪಾಲ್ ನಾವು ಹಾಕೊಂಡೇವಿ,
ವೇಷ್ಟಿ ಅಂದ್ರೆ ಏನದ? ತನ್ನಷ್ಟಕ್ಕ
ತಾ ಇರುವುದು
ತಾಯಿರು ಪರಮಾತ್ಮ ಏನು ಕೊಟ್ಟಾನೆ ನೋಡ್ರಿ,
ಅದನ್ನ ಆನಂದದಿಂದ ಅನುಭವಿಸಿ ತೃಪ್ತಿ ಪಡೆ,
ಪರಮಾತ್ಮ ಏನು ಕೊಟ್ಟಾನಲ್ಲ ಅದರಾಗೆ ತೃಪ್ತ ಆಗೋದು, ಅದು ವೇಷ್ಟಿ ಅಂತ ನಾ ಹೇಳಿನಿ.
ಅದು ವೇಷ್ಟಿ ಹೇಳಿನಿ.
ನಿಮಗೇನು ಪಾಯ ಬಿಟ್ಟಿದ್ದೀವಿ?
ಸಮವೇಷ್ಟಿ ಪಾಲ್ ನೀವು ಹಾಕೊಂಡಿರಿ.
ಅವ್ರು ಹೇಳಿದ್ರು ನಿನಗ ಮಾತಾಡಕ್ ಬರಂಗಿಲ್ಲ ಅಂದ್ರೆ ನಿನಗೆ ಗೊತ್ತೈತಿ ಅನ್ನಂಗತ್ತಲ್ಲ.
ಏನತ್ರಿಪ್ಪ? ಈ ಭೂಮಿ ಮ್ಯಾಗ ಯಾರಿಗೂ ಗೊತ್ತಿಲ್ಲ ಅದು.
ಯಾರಿಗೆ ಗೊತ್ತಿಲ್ಲ, ನಿನಗೆ ಗೊತ್ತೈತಿ ಅನ್ನಂಗತ್ತಲ್ಲ ಮಾಸ್ತರ.
ಹೌದು,
ನೀ ಹೇಳ್ದಂಗ ನಾ ಕೇಳಂಗಿಲ್ಲ.
ಕರೆ ಸಮವೇ
ನೀ 6 ಶಾಸ್ತ್ರ, 18 ಪುರಾಣ, 4 ವೇದ,
ಹೌದು. ಉಪನಿಷತ್ತು ನೀವು ಬಲ್ಲವೇನು ಅಲ್ಲ.
ಜ್ಞಾನ ಸಿದ್ಧ ಪಂಚೀಕರಣ.
ನಿರ್ವಾಣ ಪಂಚಿಕ ನೀವು ಓದಿಲ್ಲ, ಪಕ್ಕ ಅನುಭವಿಸಿ.
ಏ ನಾ ಓದಿಲ್ಲ, ನನ್ನ ಬಲ್ಲಿಲ್ಲ, ನಡಿ ನನ್ನ ಗಾಡಿಯಾಗ ಪಂಚೀಕರಣ ಇರ್ಲಿಕ್ಕ ಇವತ್ತು ರೊಕ್ಕ ಬಿಟ್ಟು ಹೋಗ್ತೀನಿ ಇಲ್ಲೇ.
ಹಾ ಹಾ ಹೌದು, ಏನ್ ಹೇಳ್ತೀವಿ
ಯಾ ನಿನ್ನ ಬಲ್ಲಿ ಪುರಾಣ ತಿಳ್ಕೊಂಡಿ?
ಖರೆ ಏನೇನು
ಎಲ್ಲ ಗ್ರಂಥ ಎಲ್ಲರ ಬಲ್ಲಿ ಅದಾವೆ.
ಅದಾವೆ ಅದಾವೆ.
ಅವ ಹೇಳಕತ್ತೇನ, ತನ್ನಷ್ಟಗ ತಾಯಿರು
ಹಾ ಹಾ, ವೇಷ್ಟಿ ಅದು.
ವೇಷ್ಟಿಯದ ಜಗತ್ತೇ ಕಲ್ಯಾಣ ಮಾಡೋದೆಲ್ಲ.
ಸಮವೇಷ್ಟಿ ಅಂತ ಮತ್ತು ಜಗತ್ತು ಕಲ್ಯಾಣ ಮಾಡೋರು ಎಷ್ಟೋ ಮಂದಿನ ಕಲ್ಯಾಣ ಮಾಡಿ ಶಾಪ ಕೊಟ್ಟಿರಲ್ಲ, ಇದೇನತ್ತಿ ಹೇಳು.
ಮಾಸ್ತರ, ನಾ ಏನ್ ಹೇಳಿನಿ ಪಕ್ಕ ತಿಳ್ಕೊ.
ಏನ್ರಿಪ್ಪ? ಬೆಳಸಿ.
ಬಾಬಾ ಅಂದ್ರು ಅವನೇ, ಅಪ್ಪ ಅಂದ್ರು ಅವನೇ, ಮಮ್ಮಿ ಅಂದ್ರು ಅಕ್ಕಿನಿ, ತಾಯಿ ಅಂದ್ರು ಅಕ್ಕಿನಿ.
ಆ. ಹೌದು. ಅಕ್ಕಿನಿ ಅಕ್ಕಿನಿ.
ನೀ
ಯಾಕ್ರಿ ಮಾಹಿತಿ ಯಾಕೆ?
ಹಲೋ ಹಲೋ
ಯಾಕೆ ಅರ್ಜುನ ಏನ್ ಮಾಡ್ದೇನ? ಸುಖದವ್ರ ನೀವು?
ಹಲೋ ಹಲೋ
ಹಲೋ, ಏನ ಮಾಡ್ಯಾನ ಅರ್ಜುನ? ನಡ್ಯಾಕತ್ತೇವ.
hello
ಆಯ್ತು ಆಯ್ತಲ್ಲ. ಐಸಿ ಕಳಿಸಿರ ಅರ್ಜುನ? ಅದನ್ನೊಂದು 4,000 ಕೊಡ್ರಿ.
hello hello hello
ಏನ್ರಿ? ಹಲೋ.
hello hello. ನಮ್ಮ ಪೈರಾಗೆಲ್ಲ ಬಾರಕ್ಕವ್ರಿ ಅವರು.
ಅವ್ರ ಕೈಗುಣನೇ ಅಂತಾರಲ್ಲ ಹಳ್ಳಿಯವ್ರ ಕೈಗುಣ.
ಅವ್ರು ನೋಡಿ ಮೈಕ್ ಬಿಟ್ಟು ಕರೆಯಕ್ಕೆ ಬರೋಲ್ರು, ಹೊಟ್ಟೆ ಅಲ್ಲೇ ಕೇಳ್ಸಾಕತ್ತಾರ ಅವರು.
ಏನ್ರಿ?
ಇಲ್ಲಿ ಹೋಗ್ಯದ ಕಾಕ. ಯಾಕಂದ್ರ ನೀವೆಲ್ಲ ಹಾಲುಂಡ ದೈ ಕೊಡಿರಿ.
ಏನ್ರಿಪ್ಪ? ಕೂಡಿರಿ ಕೂಡಿರಿ.
ನಾ ಏನ್ ಹೇಳಿದೇವಿ?
ಏನ್ರಿ ವೇಸ್ಟಿಪ್ಪ ನಮ್ಮದದ.
ವೇಷ್ಟಿ ಪಾರ ನಮಗೈತಿ.
ಐತಿ ಐತಿ.
ಪರಮಾತ್ಮ ಈ ಜಗತ್ತೊಳಗೆ ಎಲ್ಲರಿಗೆ
ಬಾಳ ಉದಾಹರಣೆ ಕೊಡ್ಲಿಲ್ಲ. ಕಲ್ಲೋಗಿರುವಂತ ಕಪ್ಪಿಗೆ ಭಗವಂತ ಹೊತ್ತಿನ ಸರಿಯಾಗಿ ಅನ್ನ ಹಾಕಿ ಅಂತ ಹೇಳಿಲ್ಲ.
ಹೊತ್ತಿನ ಸರಿಯಾಗಿ ಅನ್ನ ನೀರ
ಹೆಂಗ ಸರಿಬೇಕಂಗ ಸರಿಯಾದ ಭಗವಂತ ಉದಾಹರಣೆ ಕೊಟ್ಟೇವಿ.
ಭಗವಂತ ಕೊಟ್ಟಾನ.
ಹೌದು.
ಆ ಭಗವಂತ ಏನು ಕೊಟ್ಟಾನಲ್ಲ ಅಷ್ಟರೊಳಗೆ
ತೃಪ್ತನಾಗಿರುವುದು ವೇಷ್ಟಿ.
ತೃಪ್ತನಾಗಿ ಸುಮ್ಮನೆ ಏನಿರ್ತಾನಲ್ಲ, ಇದು ವೇಷ್ಟಿ.
ವೇಷ್ಟಿ ವೇಷ್ಟಿ.
ನಾ ಹೇಳಿದ ಮತ್ತೆ ಈ ಜಗತ್ತೊಳಗ ಪರಮಾತ್ಮ ಕೊಟ್ಟರು ಕೂಡ
ಹೇಳಿ. ಕೊಟ್ಟರು ಕೂಡ ಇನ್ನ ಬೇಡ್ತಾರೆ ಅಂತ ಇದಕ್ಕ.
ನನಗೆ ಏನ ಬೇಕು ಏನ ಬೇಕು ಏನ ಕೊಟ್ಟೇ ಇಲ್ಲ.
ಅತ್ತ ಏನ್ ಬೇಡ್ತಾರ ಅದು ಸಮಾವೇಶ ಅಂತ ಪಂಚಿಕ ಹೇಳ್ತಾರ.
ಪಂಚೀಕರಣ ನನ್ನ ಬಳಿ ಹಿಂಗೈತಿ, ನಿನ್ನ ಬಳಿ ಪಂಚೀಕರಣ ಯಾವಾಗ ನೀ ತೊಗೊಂಡ್ ತೋರ್ಸು.
ಮತ್ತ ನೀ ತಿಳಿಯಲ್ಲ ಅದ್ರಾಗ ಏನದ ಹೇಳ್ಕೇಳ ಮೊದಲಾಗೇನ.
ಸುಮ್ಮನೆ ಯಾರ ಹೇಳಿದ್ರೆ ನಡೆಯಂಗಿಲ್ಲ ಮಾಸ್ತರ.
ಹೌದಾ?
ಒಂದೇ ಮಾತು ಹೇಳ್ತೀನಿ ನಾನು, 28 ಮಾತು ಮಾತಾಡೋದು ಬೇಡ, ಒಂದೇ ಉದಾಹರಣೆ ಕೊಡ್ರಿ ಮಾತ ತೇಣ.
ಏನ್ರಿಪ್ಪ? ಬೇಡ ಬೇಡ. ಹೌದಾ?
ನೋಡಿ, ಜಗತ್ತಿನೊಳಗೆ ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿ ಹುಟ್ಟ್ಯಾರ.
ಏನ್ರಿಪ್ಪ? ಹುಟ್ಟ್ಯಾರ, ಯಾರಿಗೆ ದೀಕ್ಷೆ ಕೊಟ್ಟಿಲ್ಲ, ಜಪ ಮಾಡಲಿಲ್ಲ, ತಪ ಮಾಡಲಿಲ್ಲ, ಇಟ್ಟು ಬೇಕು ನನಗತ್ತು.
ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ
ಸಣ್ಣ ಬಿತ್ತರಿಗೆ ಗ್ರಾಮದಲ್ಲಿ ಹುಟ್ಟಿ.
ಬಿದ್ದರ್ಗಿ ಗ್ರಾಮದಲ್ಲಿ ಹುಟ್ಟದ ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿ.
ಹುಟ್ಟ್ಯಾನಲ್ರಿಪ್ಪ.
ಅವನ ತಂದೆ ಹೋಗ್ಯಪ್ಪ, ತಾಯಿ
ಸಂಗಮ ಗೌಡ್ತಿ ಹೊಟ್ಟಿ.
ಸಂಗಮ ಗೌರ್ತಿ ಹೊಟ್ಟಿನ ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿ ಹುಟ್ಟದ.
ದೇವ್ರು ಕೊಟ್ಟಿದ್ರ ತೃಪ್ತನಾಗಿದ್ನಿಲ್ಲ.
ನೋಡಿ, ಆ ಪರಮಾತ್ಮ ಏನು ನೀಡ್ಯಾನ ಅದರಾಗೆ ತೃಪ್ತಾಗೇನ್ರಿ.
ಆಹಾ. ಏನು ನೀಡ್ಯಾನ? ಇದ್ದ ಆಸ್ತಿ 400 ಎಕರೆ.
400 ಎಕರೆ ಆಸ್ತಿ ಇತ್ತು ಕರೆ ಅವನಿಗೆ.
ಅದನ್ನೆಲ್ಲ ಬಿಟ್ಟು ಬಂದು
ಎಲ್ಲ ಅಣ್ಣತಮ್ಮರಿಗೆ ಬಿಟ್ಟು ಇದ್ರಾಗ ಸುಖ ಇಲ್ಲ, ಇದು ಯಾರು ಬೇಡ, ಇದು ಮಾಯಾ ಪ್ರಪಂಚ ಐತಿ, ಇದ್ರಾಗ ಏನೂ ಸುಖ ಇಲ್ಲ ತಿಳ್ಕೊಂಡ
ಏನಿಲ್ಲ, ಬ್ಯಾಡ ಬ್ಯಾಡ. ಎಲ್ಲಿ ಬಂದಾನ? ಬಿಜಾಪುರಕ್ಕೆ ಬಂದ ಆಶ್ರಮದಾಗ ಬೆಳೆದ್ ನಿಲ್ಲು
ವಿಜಯಪುರ ಒಳಗೆ ಸಿದ್ದೇಶ್ವರ ಅಪ್ಪಾಜಿಯವರ ಆಶ್ರಮ ಕಟ್ಟಿ
ಕಟ್ಟಿ ಅಲ್ಲೇ ಉಳಿದ್ರು. ಅಂಗಿ ಕಿಶೆ ಹತ್ತಲಿಲ್ಲ.
ಸಿದ್ದೇಶ್ವರ ಅಪ್ಪಾಜಿ ಅವರು ಯಾರು ಉದ್ಧಾರ ಮಾಡ್ಯಾರೇನ್ರಿ?
ಸಾಯೋತನ ಕೈಲೇ
ಸಾಯತರ ಜಗತ್ತಿನೊಳಗೆ ಅಡ್ಡಾಡ್ಲಿ ಕರೆ ಅವ್ರ ಮೈನ್ಯಾಗ ಒಂದು ಕಿಸೆ ಇರ್ಲಿಲ್ರಿ. ಅವ್ರ ಮೈನ್ಯಾಗ
ರೊಕ್ಕ ಮುಟ್ಟಲಿಲ್ಲ ನೋಟ.
ಕೈಲಿ ರೊಕ್ಕ ಮುಟ್ಟಿಲ್ಲ, ನಿನಗೆ ರೊಕ್ಕ ಬೇಕನ್ನಿಲ್ಲ, ರೂಪಾಯಿ ಬೇಕನ್ನಿಲ್ಲ.
ಸಿದ್ದೇಶ್ವರಪ್ಪಾಜಿ ಸತ್ತಾಗ ಸಹಿತ ಕೊಳ್ಳ ಹೂವಿನಾರ ಹಾಕೊಳ್ಳಿ ಮುದುಕ ಇದ್ದಾಗ ಸತ್ತಾಗ ಸಹಿತ ಕೊಳ್ಳ ಹೂವಿನಾರ ಇಲ್ಲ.
ನೋಡ್ರಿ, ಎಲ್ಲ ಜಗತ್ತೊಳಗೆ ಎರಡನೇ ಬಸವಣ್ಣ ಅಂದ್ರೆ ಸಿದ್ದೇಶ್ವರ ಅಪ್ಪಾಜಿ ಅವರು.
ಸತ್ತ
ಬಹಳ ಮಂದಿ ಸಾಧುಗಳಾಗ್ಯಾರ, ಬಹಳ ಮಂದಿ ಸನ್ಯಾಸಿಗಳಾಗ್ಯಾರ.
ಹೋಗ್ಯಾರ ಆಗ್ಯಾರ.
ಆ ಕಡೆ ಸಿದ್ದೇಶ್ವರ ಅಪ್ಪಾಜಿ ಹಿಂದೂ ಹುಟ್ಟಂಗಿಲ್ಲ, ಇನ್ನು ಮುಂದೆ ಹುಟ್ಟಂಗಿಲ್ಲ ಅಂತವ್ರು.
ಜೀವಂತಿದ್ದಾಗ ಹೂವಿನಾರ ಹಾಕೊಳ್ಳಿಲ್ಲ, ಸತ್ತಾಗ ಸಹಿತ ಕೊಳ್ಳ ಹೂವಿನಾರ ಮುದುಕಗ.
ಅವ್ರೆಲ್ಲ ಏನ್ ಮಾಡ್ಯಾರ? ಅವ್ರು ಯಾವ ಪಾಲ್ಯವರು?
ವೇಷ್ಟಿ ಪಾಲ್ಯಾರ ಇವರೆಲ್ಲ
ವೇಷ್ಟಿ ಪಾಲ್ಯವರು ಏನು ಬೇರೆಯವ್ರನ್ರಿ ಅವರು?
ಆ ಅದಾರಿ ಇವರೆಲ್ಲ.
ಆ ಪರಮಾತ್ಮ ಏನು ಕೊಟ್ಟಾನ ಅದ್ರಾಗೆ ತೃಪ್ತಾಗ್ಯಾನ ನನ್ನಪ್ಪ.
ಯಾರೋ ಸಿದ್ದೇಶ್ವರಪ್ಪಾಜಿ
ನೀವು ಜಗತ್ತೇ ಕಲ್ಯಾಣ ಮಾಡೋರು ಎಷ್ಟು ಮಂದಿ ತಗೊಂಬರಿ ಕಿಸಿಂದ ಏನೇನು ಕಲ್ಯಾಣ ಮಾಡಿದವರು ಬರೀ ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ ಒಬ್ಬರೇ ಒತ್ತಾಟಿನಮ್ಮ ಈ ಜಗತ್ತೇ ಕಲ್ಯಾಣ ಮಾಡಿ ಸಾಧನೆಲ್ಲ ಒತ್ತಾಟಿರು.
ಏನೇನು ಕಲ್ಯಾಣ ಮಾಡಿರಪ್ಪ? ಯಾರು ಸಮ ಅಂತೀರಿ ಇದ್ರಾಗ?
ಇದ್ರಾಗ ಯಾರು ಹೆಚ್ಚಕ್ಕಾರ ಈ ದೈವದ ಹೇಳಿ ಮಂಗಳಾರತಿ ಮಾಡು.
ಏನೇನೇನೇನೆಲ್ಲ ಹೇಳ್ಕೊಂಡ್ ನಾಲ್ಕು ಮಂದಿ ಆ ಭಾರಿ ಸತ್ಯಪ್ಪ ಮಾಸ್ತರ್ ಕೂಡ ಮತ್ತು ಉಬ್ಬಿಸಿ ಮಾತಾಡ.
ನಂದು ಒಂದು ವಿನಂತಿ ಅದ ಮಾಸ್ತರ, ಏನ ವಿನಂತಿ ಅದಂದ್ರ ಒಂದು ಮಾತ ಹಾಡ್ಕೋತ ಮಾಸ್ತರ್ ಹೇಳ್ಯಾನ, ನೀವೆಲ್ಲ ಕುಣಿತೀರಿ, ಜಿಗಿದಾಡ್ತೀರಿ,
ಏನ್ರಿ? ಹಾ, ಏನತ್ರಿಪ್ಪ? ಹಾ, ಕುಣಿತೀರಿ ನಿಮ್ಮ ಅಂತ ಮಂದಿ ಗೆಳತನದ.
ನಿಮಗೆಲ್ಲ ಅಂತ ಮಂದಿಗೆ ಹೇಳ್ತಾನದ.
ಅವ ಗುಲಾಲ್ ಹಚ್ಕೊಳ್ಳೋದಿಲ್ಲತ್ತ, ಮತ್ತ ಪುಗ್ಗ ಉಬ್ಬ ಹಾಕೊಳ್ಳೋದಿಲ್ಲ ಕೊಳ್ಳಾಗ.
ಒಂದ್ ಮಾತು ನೋಡ್ರಿ, ಸುಳ್ಳು ಮಾತಾಡಿದ ತಿಳಿಯಂಗಿಲ್ಲ ದೈವಕ್ಕ.
ಏನ್ರಿ? ಹಾ,
ಸುಳ್ಳು ಮಾತಾಡಿದ ನಿಮ್ಮ ಕಾಲಾನ ಕೆರವಿದ್ದಾಗ ನಾನು ನನಗೆ ತಿಳಿಯನ ಯೂಟ್ಯೂಬ್ದಾಗಿ ಸದ್ಯ ಹೊಯ್ತೀನಿ, ನಿನ್ನ ಕೊಳ್ಳ ಕುರ್ಕುರಿ ಉಪಾಯ ಇತ್ತು ಅಂದ್ರ ಈ ರೊಕ್ಕ ನಿನ್ನ ಬಿಡಂಗಿಲ್ಲ, ಇಷ್ಟು ಕಸ್ಕೊಂಡು ಕಳಿಸ್ತೀನಿ ನಾವು.
ಹೇಳ ಹೂವಿನಾರ ನಮ್ಮ ಜೋಡಿನೇ ಹಾಡ್ಯಾರ ಹೋಯಪ್ಪ.
ನನ್ನ ಜೋಡಿನೇ ಯಾವಲ್ಲಿ ದೇವರಪ್ಪ ಕರ್ದೇವ್ರ ಜಾತ್ರೆ ಮೇಲೆ ಮುಂದೆ ಒಳಗ
ಏನ್ರಿಪ್ಪ? ಆ ಕುರ್ಕುರಿ ಹಾಕೊಂಡಿರಿ ಕೊಳ್ಳಾಗ
ಕುರ್ಕುರಿ ಉಪ್ಪು ಹಾಕೊಂಡು ಮಂದ್ಯಾಗ ಅಡ್ಡಾಡಿ ಹಾಡಿರಿ.
ಹಾಡಿ ಮತ್ತ ಅದು ಅಲ್ಲದು.
ಮತ್ತೆ ಯೂಟ್ಯೂಬ್ದಾಗ ನಾ ತೋರ್ಸಕ್ಕೆ ನನ್ನ ರೊಕ್ಕ ನಿನಗೆ ಕೊಡ್ತೀನಿ.
ಹಾ, ಏನ್ ಹೇಳ್ತೀರಿ ಧರ್ಮದ ಕತೆ?
ಯಾ ನಾಟಕ ಎಬ್ಸಿರಿ?
ಸುಮ್ಮ ಸುಮ್ಮ ಯೂಟ್ಯೂಬ
ಯಾ ಬಿಜಾಪುರ ಸಿದ್ದೇಶ್ವರ ಸ್ವಾಮಿ ನೀನ?
ಸುಮ್ಮ ಕಳ್ತನ ಬಿಡ್ರಿ ಅಪ್ಪ ಇದನ್ನೆಲ್ಲ.
ಈ ಜಗತ್ತೊಳಗೆ ನಾನು ಹಿಡ್ಕೊಂಡು ಹೇಳ್ತೀನಿ, ಎಲ್ಲರೂ ಕರ್ರಿ, ಸುಳ್ಳು ಮಾತಾಡ್ಲಿಕ್ಕೆ ಸಂಸಾರ ನಡೆಯಂಗಿಲ್ರಿ.
ಕಳ್ರೆ ಕಳ್ರೆ ಸುಮ್ಮ ಮಂದಿ ಮುಂದೆ ಹೇಳಿ ಕರೆ ಕಳ್ತನ.
ಅದಕ್ಕೆ ಹಿರಿಯತ್ತ ನೋಡ್ರಿಲ್ಲ, ಸಾವಿರ ಸುಳ್ಳು ಹೇಳಿ ಒಂದು ಕಟ್ಟು ಕಲ್ಯಾಣ ಮಾಡ್ಬೇಕತ್ರಿ.
ಏನತ್ತ? ಸಾವಿರ ಸುಳ್ಳು ಹೇಳ್ಕರೆ ಒಂದು ಚಲೋ ಕೆಲಸ ಮಾಡು.
ಮಾಸ್ತರ, ಕೋಟಿನೊಳಗ ಭಗವದ್ಗೀತೆ ಮುಟ್ಟಿ ಹೊಳ್ಳಿ ಸುಳ್ಳು ಮಾತಾಡ್ತಾರೆ.
ಆಹಾ, ಮುಟ್ಟಿ ಪ್ರಮಾಣ. ಹೌದು,
ಎಷ್ಟೋ ಮಂದಿನ ಮರ್ಡರ್ ಮಾಡಿರ್ತಾನ.
ಆಹಾ.
ನಡಬರ್ಕ್ ಹೋಗಿ ನಿನ್ನಂತ ಹೇಳ್ತಾನ್ರಿ.
ಏನತ್ತ?
ಅವ ರೊಕ್ಕ ಕೊಟ್ಗಡೆ ಏನ್ ಹೇಳ್ತಾನ, ಅವ ಮರ್ಡರ್ ಮಾಡಿಲ್ರಿ,
ಆ ತಾನೇ ಬೇಡ ಬೀಳ್ಸ ಹತ್ತಾನ್ರಿ ಅವ.
ತಾನೇ ಹೋಗಿ ಹೊರಗೆ ಬಿದ್ದು ಸತ್ತ ಅಂತ ಸುಳ್ಳು ಹೇಳ್ತಾನ್ರಿ. ಭಗವದ್ಗೀತೆ ಮುಡ್ತಾನ.
ಅಂತ ಅಂತ ಮಂದಿದೆಲ್ಲ.
ಅದಕ್ಕೆ ಕೋರ್ಟ್ಗಳ ಭೂಮಿ ಮೇಲೆ ಖರೆ ನಡೆದ ಕೋರ್ಟ ಕಚೇರಿ ಹೊಡೆದಾರು ಬರ್ದಾರು ನಿಂತನ್ರಿ.
ಆಹಾ. ಇರ್ದಿಲ್ಲಪ್ಪ.
ಜಗತ್ತೇ ಸಂಸಾರ ಅನ್ನುವಂಥದ್ದೇ ಸುಳ್ಳದ.
ಸುಳ್ಳದ.
ನೀ ಸುಳ್ಳಿನ ಸಂತ್ಯಾಗ ಬಂದು ನೀ ಸತ್ಯ ಮಾರಾಟ ಮಾಡ್ತಂದ್ರೆ ನಡೀತದನ್ರಿ?
ಅದ ಹೆಂಗ್ ನಡೀತದ್ರಿಪ್ಪ?
ಅದು ಎಲ್ಲ ನಡೆಯಂಗಿಲ್ಲ ಮಾಸ್ತರ.
ಮಂಗಳಾಯಿಸಿದ್ರ ಕತೆ ಹೇಳ್ದ, ನಾವು ಕೇಳಿದ್ ಬೇರೆ, ಪುಣ್ಯಾತ್ಮ ಹೇಳಿದ್ ಬೇರೆ.
ಇಲ್ಲ, ನಾಲ್ಕು ಮಂದಿ ಕೂತಾರ್ತ ಏನ ಹೇಳ್ಕೇಸಿಂದ ಜಾರಿಗೆ ಬಟ್ಟ ಬರೋ ಕೆಲಸ ಮಾಡಬಾರ್ದು.
ಕಡ್ಯಾಕ ಮಾಡಬಾರ್ದು ಮಾಡಬಾರ್ದು.
ನಾನು ಏನು ವಿನಂತಿ ಏನಂದ್ರ, ಮಾಸ್ತರ ಪ್ರಶ್ನೆ ನನಗೆ ಕೇಳ್ಯಾನ.
ಏನ್ರಿ? ಏನಂತ ಕೇಳ್ಯಾನ?
ಏನು ಕೇಳ್ಯಾನಂದ್ರ,
ಏನಪ್ಪ?
ಪಂಚ ಪಾಂಡವರ ರಥಕ್ಕ
ನಾಲ್ಕು ಕುದುರೆ ನಾವು ಹೇಳವಿ, ಅವ ಐದು ಅಂತ.
5 ಕುದುರೆ ಅತ್ತ ಮಾಸ್ತರ್ ಹೇಳ, 4 ಕುದುರೆ ಅತ್ತ ನಾ ಹೇಳಿನಿ, 4 ಕುದುರೆ ಹೆಸರು ನಾ ಹೇಳಿನಿ.
ನಾಲ್ಕತ್ ನಾವ್ ನಾಲ್ಕು ಕುದುರೆ ಹೇಳಲ್ರಿ, ಅಗಳಪದಾಗ ಹೇಳಿ ಸರಿಲ್ಲ.
ಹೇಳಿರಿ 4 ಕುದುರೆ ಹೆಸರು ಹೇಳಿ 4 ಮಂದಿ ಧರ್ಮರಿಗೆ
ಹಾಗೆ ಒಂದೊಂದು ಕುದುರೆ ಒಬ್ಬೊಬ್ಬರಿಗೆ ಅದ ಅಂತ ಹೇಳಿ
ಒಂದೊಂದು ಕುದುರೆ ಒಬ್ಬರಿಗೆ ಅರವತ್ತ ಹೇಳಿನಿ.
ಹೇಳಿ ಹೇಳಿ
ಮಾಸ್ತರ 5ನೇ ಕುರಿ ಅಚ್ಚೇಗಾಳಿ
ತಿಳಿಸಿದ್ದು ಹೋಯ್ತ ಹೇಳೇನ.
ಅಚ್ಚೇಗಾಳಿ ಸಿಲಿಸಿದ ಓದನೆ ಹೇಳಿದಿ.
ಆಹಾ.
ಒಂದೇ ಮಾತು ಹೇಳ್ತೀನಿ, ನೀವೆಲ್ಲ ರೈತರು ಹೇಳಿರಿ
ಅಚ್ಚಗ ಶಿರಿಸಿದ ರಥಕ್ಕೆ ಒಂದೇ ಕುದುರೆ ಹುಡ್ಯಾರನು?
ಅಲ್ಲ, ಒಂದೇ ಕುದುರೆ ಅಂತ ನೋಡ್ರಿ.
ಹಾ,
ಒಕ್ಕಲ್ತನ ಮಾಡ್ಬೇಕಾದ್ರೆ ಯಾರು ಬೇಕ್ರಿ?
ರಥಕ್ಕೆ ಒಂದೇ ಕುದುರೆ ಹುಡಾಕ್ ಬರೋದಿಲ್ಲ.
ರಥಕ್ಕೆ ಒಂದೇ ಕುದುರೆ ಹೊಡಕ್ ಬರಂಗಿಲ್ಲ. 4 ಹೊಡ್ಬೇಕು, 8 ಹೊಡ್ಬೇಕು, 10 ಹೊಡ್ಬೇಕು.
ನಾಲ್ಕು ಹಿಡ್ಕೊಂಡು ಹಾಕಾಲಿ
5 ಹೊಡಕ್ ಬರಂಗಿಲ್ಲ, ಇದ್ದು ಹೊಡಕೈತದು.
ಆ ರಥ ಒಂದೇ ಕುದುರೆ ಅಂದ್ರೆ ಟಾಂಗ ಅಂತ ರಥ ಅಲ್ಲದು.
ಒಂದೇ ಕುದುರೆ ಹೊಡಿದ್ರೆ ರಥ ಅನ್ನಂಗಿಲ್ಲ, ಅದಕ್ಕೆ ಟಾಂಗ ಹಾಕ್ತಾರ.
ಆ ನೀರ ಒಂದೇ ಕುದುರೆ ಹಚ್ಚರ ಶಿಷ್ಯದ ಕೊಟ್ಟಿನ ನೀ ಹೇಳ್ತಿ.
ಮಾಸ್ತರ, ಅಚ್ಚೇಗಾವಿ ಮಟ್ಟಕ್ಕೆ ಹೋಗಿದ್ದೆ ಸುಳ್ಳ ತಗಲ ಮಾತಾಡಬೇಡ.
ಆಹಾ. ಆ ಕುದುರೆ ಹೆಸರು ಏನು ಹೇಳು?
ಮತ್ತ ಅಚ್ಚೇಗಾವಿ ಮಟ್ಟಕ್ಕೆ ಹೋಗಿದ್ದೆ ಕರೆ ಇತ್ತಂದ್ರ ಆ ಕುದುರೆ ಹೆಸರು ಏನು?
ಆಹಾ. ನೀನೇ ಕೇಳಲ್ಲ, ಪಾಂಡವ ರಥಕ್ಕ ಐದು ಕುದುರೆ ಅಂದ್ರೆ ಐದು ಕುದುರೆ ಹೆಸರು ಏನು?
ಪಾಂಡವರ ರಥಕ್ಕೆ 5 ಕುದುರೆ ಅಂತ ಹೇಳಿ ಅಂದ್ರ 4 ಕುದುರೆ ಹೆಸರು ನಾ ಹೇಳಿನಿ.
ಒಂದ್ ಹೇಳಿ.
5ನೇ ಕುದುರೆ ಹೆಸರು ಏನ್ ನೀ ಹೇಳ.
ಯಾವ ಪುರಾಣದಾಗ ಐತೆ ಅದು ನಾವು ತರ್ತೇವೆ ಅದನ್ನು ಪುರಾಣ.
ಅಲ್ಲ, ಅಮೋಘ ಸಿದ್ದನ ಬಾಟಿ ಹಿಡ್ಕೊಂಡ 1007 ಮಂದಿ ಹಿಡ್ಕೊಂಡ
ಎಷ್ಟೋ ಮಂದಿಗೆ ಆ ರೆಬಕವಾಯಿ ಮಕ್ಕಳಿಗೆ ಕುದುರೆ ಅದಾವು.
ರೇವಕವಾಯಿ ಅಂದ್ರೆ ನಮ್ಮವ್ವ ಅಮೋಘ ಸಿದ್ದನ ಮಗಳಾಗಿರ್ತಕ್ಕಂಥ ಗುಬ್ಬೇವ್ವ.
ಯಾರು? ಆಹಾ.
ಯಾರೋ ರೇವಕಾದೇವಿ ಆಕಿನೇ ಆರ್ಯನಾರಾಯ ಜನ್ನವಾಗಿ ಹೇಳ್ರಿ.
ಚೆನ್ನವಾಯಿ.
ಜನ್ನವಾಯಿಗೆ ಹೊಟ್ಟಿನ ಆರ್ಯನ್ ಸಿದ್ಧ ಮಲಕಾಸಿ ಇಬ್ಬರು ಮಕ್ಕಳು ಕೊಟ್ಟ್ಯಾರ.
ಅವ್ರಿಗೆ ಕುದುರೆ ಅದ.
ಅವರಿಗೆ ಕುದುರೆ ಅದ, ಮತ್ತೆ ಆ ಕುದುರೆ ಯಾರು ಕೊಟ್ರು?
ಕಲ್ಲೂರು ಬಟ್ಲೋರಿಯ ಕುದುರೆ ಅದ.
ಕಲ್ಲೂರು ಭಟ್ಟರವರಿಯ ಮುಮ್ಮೆಟ್ಟು ಗುಡ್ಡಿ ಬಿಟ್ಟು ಹೋಗತ್ತೆ ಕುದುರೆ ಮ್ಯಾಗ ಕೂತ್ ಹೋಗ್ಯಾನ.
ಆ ಕುದುರೆ ಅವದು.
ಮತ್ತೆ ಆ ಕುದುರೆ ಯಾವುದು?
ಏನೇನಾರು ಹೇಳ ಬ್ಯಾಡ.
ನಾನ್ ನಿನಗೊಂದು ಮಾತು ಕೇಳೀನಿ.
ಏನ್ರಿ?
ಮಾಳಿಂಗರಾಗಿ 4 ಮಂದಿ ಮಕ್ಕಳದಾರ.
ರೆಬ್ರಾಯ, ಬೀರ್ ಮುತ್ಯ, ಸ್ವಾಮುತ್ಯ, ಕಣ್ಣು ಮುತ್ಯ.
ಮತ್ತೆ ನಾಳಿಂಗರಾಯನ ಮಕ್ಕಳಿಗೆ 4 ಕುದುರೆ ಯಾರು ಕೊಟ್ರು, ಎಲ್ಲಿಂದ ಬಂದ ಅಂತ ಕೇಳೀನಿ.
ಅದು ನೆಪ್ಪೆ ತೆಗಿಲಿಲ್ಲ. ನೀ ಯಾವಾಗ ಬೆಟ್ಟ ಏ ಹೇಳಿಲ್ಲ.
ಹೇಳಿದೇನ್ರಿ? ಮತ್ತ ಬರೇ ಕೆಂಪೆ ಬೀಸೋದಾಗದೇ ಮಾಡ್ರಿ,
ಏನ್ ಹೇಳಿದ್ಯೋ ಏನಿಲ್ಲ.
ಹಂಗೇನು ಮಾಡಬೇಡ ಮಾಸ್ತರ.
ಯಾವಾಗ ಬೆಟ್ಟ ಹಾಕಿ ಅವಾಗ ಹೇಳು, ಫೋನ್ಯಾಗ ಹೇಳು.
ನೀನು ಗುರು ಆಗಿರ್ತಕ್ಕಂಥ ಸ್ವಾಮಿ ಮುತ್ತರಿ ಕೇಳ್ಕೊಂಬಂದ ನನಗೆ ಹೇಳ.
ಏನ್ ಯಾವಾಗ ಬೆಟ್ಟ ಹಾಕಿ ಅವಾಗ ಹೇಳು.
ಕೊನೆಯದಾಗಿ ಈ ವಡ್ಡಿವಾಲಗ ಶಿವಸ್ಥಾನ ಸೇವಾ
ಏನ್ ಹೇಳಿದ್ರಿಪ್ಪ? ಇಲ್ಲಿ ತನ ಕೊನೆ ಗಟ್ಟ ತನ ಸಾಗಿ ಬಂತು.
ಕೊನೆಯ ಘಟ್ಟತನ ಸಾಗಿ ಬಂದದ.
ಆಹಾ
ನಮ್ಮ ಮೌಲ್ಯರು ಕುಡಿಯಾರ.
ಆಹಾ, ಮುಗಿಸ್ತೇವೆ. ಹಾ, ಅದನ್ನೇ ಹೇಳತ್ತೆ.
ಹಾ ಹಾ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು
ಬಾಳ ಅನುಭವ ಮಾತ.
ಅವ್ರೆಲ್ಲಾರು ಹೇಳ್ಯಾರ, ಇದು ಯಾವ ದಂಡಿಗತ್ತ ಕಾಣಂಗಿಲ್ಲ, ಒಂದು ಒಳ್ಳೆ ಮಾತುಗಳು ಹೇಳ್ರಿ ಅನ್ನುವಂತ ಮಾತನ್ನ ತಾಯಿ ತಂದೆ ಹೇಳ್ಯಾರ.
ಹೌದು, ಇದು ಒಳ್ಳೆ ಮಾತೇ ಅದು. ಹೌದು, ಒಳ್ಳೆ ಮಾತು ಹೇಳ್ಯಾರ ಹಿರಿಯರು. ಏನ್ರಿ ಏನ್ರಿಪ್ಪ?
ನಂದಿಷ್ಟೇ ವಿನಂತಿ ಅದ. ಯಾಕಂದ್ರ ಈ ನಮ್ಮ ತಳೆವಾಡ ಗ್ರಾಮದೊಳಗ
ಏನ್ರಿ? ತಂದೆ ತಾಯಿ ಬಾಳ ಭಕ್ತಿ ಇಟ್ಟು ಕೂತಿ ಕೇಳ್ಯಾರ ಬಿಡ್ರಿ.
ತಾಯಿ ತಂದೆ ಬಹಳ ಭಕ್ತಿಯಿಂದ ಕೂಡಿರಿ.
ಆ ಒಂದ್ ನಾಲ್ಕು
ಕೊನೆಯದಾಗಿರ್ತಕ್ಕಂಥ ಒಂದು ಮಾತು ಹೇಳಿ ಹಾಡ್ಬಿಡ್ತೀನಿ ನಾನು.
ಆ ಪಟ್ಟ ಮುಗಿಸ್ರಿ.
ಒಂದು ಮಾತು ಏನು ಹೇಳೈತಿ
ಏನ್ ಹೇಳ್ಬೇಕಂದ್ರಪ್ಪ?
ಎದ್ದೋತಾನೆ ನಾವು ಎಲ್ಲ ಏನ್ ಹೇಳೋದನ್ನೆಲ್ಲ
ನೆನಪಿನಾಗ ಇಟ್ಕೋರಿ, ಸಾಕಾರ ಮರೀರ್ ಕರೆ.
ಮರಿಲಿಕ್ಕರೆ ಈ ಮಾತು ಯಾವತ್ತಿಗೆ ಮರಿಬ್ಯಾಡ್ರಿ.
ಯಾವಾದ್ರಿ ಅದು?
ಯಾವಾಗ ವಿಚಾರ ಅಂದ್ರ ನಾವು ನೀವೆಲ್ಲ ಹುಟ್ಟಿ ಬರ್ಬೇಕಾಗಿತ್ತಂದ್ರ
ಯಾವಾದ್ರಿಪ್ಪ? ಯಾರ ಕಾರಣೀಕರ್ತರಿದಾರ?
ಇಬ್ಬರ ಕಾರಣೀಕರ್ತರದಾರ, ಅವ್ರು ಯಾವಾಗಲೂ ಅವ್ರನ್ನ ಯಾವತ್ತೂ ನಾವು ಮರಿಬಾರ್ದು.
ಯಾರೇ ಗುರುಗಳವರು?
ಹಡದಂತ ತಾಯಿ ಮತ್ತು ತಂದೆ.
ಹೌದು, ತಂದೆ ತಾಯಿ.
ಯಾಕಂದ್ರ ನಾ ಮದುವೆಯಾಗಿ ಹಡದಂತ ತಾಯಿ ತಂದೆಗೆ 12 12 24 ವರ್ಷ ಆಗ್ಯದ.
ಏನ್ರಿ? ಏನಾತು?
ತಾಯಿ ತಂದೆ ಹೊಟ್ಟಿಲೆ ಮಕ್ಕಳಾಗ್ಲಿಲ್ಲ.
ಆಗ್ಲಿಲ್ಲ ಆಗ್ಲಿಲ್ಲ.
ಅವಾಗ ತಾಯಿ ತಂದೆ ಬೀರದೇವ್ರ ಹರಕೆ ಹೊತ್ತಾರೆ.
ಏನತ್ತ?
ಯಪ್ಪ ಬೀರದೇವ್ರ, ನನ್ನ ಹೊಟ್ಟಿಲೆ ಗಂಡಸ ಮಗನ ಕೊಡು, ನಿನ್ನ ಹೆಸರಿಟ್ಟನೆ ಕರ್ತಿ ಅಂತ ಬೀರದೇವ್ರ ಹರಕೆ ಹೊತ್ತಾರ.
ಯಪ್ಪ ಭಗವಂತ, ಕೊಡು ಕೊಡು. ಹೌದು, ಹುಟ್ಟಿ ಬಂದ ಮಗ.
ಮುಂದೆ ಮಗ ಹುಟ್ಟಿ ಬಂದನ್ರಿ.
ಹೌದು
ತಾಯಿ ತಂದೆಗೆ ಮಗನ ಮೇಲೆ ಬಹಳ ಪ್ರೀತಿ.
ಹೌದು,
ತಾಯಿ ತಂದೆ ಹತ್ತಿರ ಕೂಡ ಸಂತೆಗೆ ಹೊಂಟ್ರು.
ಮಗ ಬೆನ್ನ ಹತ್ತು.
ಅವಾಗ ತಾಯಿ ತಂದೆ ಹೇಳ್ಯಾರ, ಯಪ್ಪ ಬ್ಯಾಸಿಗೆ ದಿನ ಅದ, ಬಿಸಿಲು ಬಾಳದ, ಮನೆಯಾಗಿರು, ನಿನಗೇನು ಜೀವ ಬೇಡ ಬೆಳೆ ತಂದು ಕೊಡ್ತೇವಂತ ತಾಯಿ ತಂದೆ ಮಗನ ಮನ್ಯಾಗ ಬಿಟ್ಟು
ಏನಂತ ಹೇಳ್ತಾರೆ ಮಗನಿಗೆ? ಯಪ್ಪ ಇಲ್ಲೇ ಇಲ್ಲೇ ಮನ್ಯಾಗಿರು. ತಲೆವಾರದಾಗ ಬಿಟ್ಟು ಅಕ್ಕಲಕೋಟೆಗೆ ಹೋಗ್ಯಾರ.
ಅಕ್ಕಲ ಕೋಟಿಗೆ ಹೋಗಿ ತಾಯಿ ತಂದೆ ಒಣ ನೀರು ಕುಡ್ದಾರಿ, ಒಂದ್ ಅಗಲ ಅನ್ನ ಊಟ ಮಾಡಲಿಲ್ಲ.
ಆ ಹೌದಾ?
ಸಂತಿ ಮಾಡ್ಕೊಂಡು ಹೊಳ್ಳಿ
ಹೊಳ್ಳಿ ತಲೆವಾರಕ್ಕೆ ಬರ್ಬೇಕಾರ
ತಲೆವಾರಕ್ಕೆ ಬರುವಾಗ ನಮ್ಮವ್ವ ನಮ್ಮಪ್ಪ ಮಗನಿಗೆ ಬೇಡಿ ತಗೊಂಡ್ಬಂದಾರಿ.
ಹಾ. ಅವ್ರು ಬೆಳಿ ತಂದಾರ.
ಪೇಡೆ, ಮೈಸೂರು ಪಾಕ, ಖಜೂರಿ.
ಏನು ತಿಂತಾರ ಮಗ ಅದನ್ನ ತಂದಾರ.
ತನ್ನ ಮಗನ ಮುಂದೆ ಬಿತ್ತಿಟ್ಟಾರ. ಮಗ ತಿನ್ನಮಟ್ಟ ತಿನ್ನ, ಸಾಕವ್ವ ಸಾಕಪ್ಪ ಅಂದ.
ಏನಂತಾರವ್ವಪ್ಪ?
ಅವಾಗ ನಮ್ಮವ್ವ ನಮ್ಮಪ್ಪ ಹೇಳಿ, ಮಗನೇ, ನಿನ್ನೆ ನಮಗೆ ಸಾಕನಗಡೆ ಹೇಳಿ.
ಏನಂತ? ಮಗನೇ, ಏನಂತ?
ಕಾಗಿ ಕೊಟ್ಟಿ ನೋಡು, ಗುಬ್ಬಿ ಕೊಟ್ಟಿ ನೋಡು, ನೆರಮನೆಯವ್ರು ಕೊಟ್ಟಿ ನೋಡು.
ಅಂಜಿಕೆ ಹಾಕಿ ಹಾಕಿ ತಿನಿಸಿ ದೊಡ್ಡವ್ರು ಮಾಡ್ಯಾರ.
ಬಾಯಿಗೆ ಬೆಣ್ಣೆ ಹಚ್ಚಿ ತುಟಿಗೆ ತುಪ್ಪ ಹಚ್ಚಿ ಬೆಟ್ಟಿದ್ದವ್ರು ಬೆಟ್ಟ ಮಾಡ್ಯಾರ ನಮಗ ನಿಮಗ.
ಮಾಡ್ಯಾರಲ್ರಿಪ್ಪ.
ಏನ ಎಲ್ಲ ದೊಡ್ಡವರಾಗ್ಯಾರ, ನಮಗೆ ಹೆಂಡ್ರಾಗ್ಯಾರ, ಮಕ್ಕಳಾಗ್ಯಾರ.
ನಾವು ಹೊಂಟೇವ್ ಸಂತಿಗೆ ಅಕ್ಕಲ್ಕೋಟಕ್ಕ.
ಇಲ್ಲೆಲ್ಲ ಸಾವಿರಾರು ಮಂದಿ ಕೊಡಿರಿ.
ಕುಡೀರಿ ಕುಡೀರಿ.
ಈಗ ನಾವೆಲ್ಲ ದೊಡ್ಡವರಾಗೀವಿ.
ಆಗಿವ್ರಿ.
ಅಕ್ಕಲಕೋಟೆ ಬಾಜಾರಕ್ಕೆ ಹೋಗುವಾಗ ಒಬ್ಬ ಮಗಾರ.
ಏನ್ ಕೇಳ್ಬೇಕಾಗಿತ್ತಂದ್ರಿ ಯಾವಾಗ?
ಯಾವ ನನಗೆ ಸಣ್ಣವಿದ್ದಾಗ ಬೆಲೆ ತೊಗೊಂಬಂದ್ ತಿನ್ಸಿಯವ.
ಯಪ್ಪ, ಸಣ್ಣವಿದ್ದ ಬೇಡಿತ್ತಂತ ತಿನಿಸಿ ದೊಡ್ಡವ್ರು ಮಾಡಿ.
ಯಪ್ಪ, ನನಗೆ ಬೆಲೆ ತೊಗೊಂಬಂದ್ ತಿನ್ಸೀರಿ.
ಹೌದು ಹೌದು.
ಈಗ ನಾ ಸಂತಿಗೆ ಹೊಂಟೀನಿ.
ಹೊಂಟೀನಿ.
ನಿನ್ನ ಜೀವ ಏನು ಬೇರೆ ಬೇರೆ ತನ ಕೊಟ್ಟಿದ್ದ ಒಬ್ಬ ಮಕ್ಕಳ ತಾಯಿ ತಂದೆ ಕೇಳಿಬಂದ್ರೆ ನಾವು ನೀವೆಲ್ಲ.
ಇಲ್ಲ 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 ಇಲ್ಲಪ್ಪ.
ಅದಕ್ಕ ಒಂದು ವಿನಂತಿ ಅದ, ಈ ಜಗತ್ತೊಳಗೆ ತಾಯಿ ತಂದೆ ಬಿಟ್ಟು ದೇವರಲ್ಲ, ಅಕ್ಕ ತಂಗಿಯರ ಬಿಟ್ಟು ಲಕ್ಷ್ಮಿ ಇಲ್ಲ.
ಹಾ. ಇಲ್ಲ ಇಲ್ಲ.
ಒಂದು ತಾಯಿ ತಂದೆನ ಒಂದು ಅಕ್ಕ ತಂಗಿಯರ ಯಾವತ್ತಿಗೆ ಮನಸ್ಸು ಬ್ಯಾಡ್ರಪ್ಪ ತಿಳ್ಕೊಂಡ ಸಂಕನಾಳ ಮೇಲಿನ ಒಂದು ವಿನಂತಿ ಮಾಡಿ ಈಗ ಯಥಾ ಪ್ರಕಾರವಾಗಿ ಒಂದು 500 ಪದ್ಯವನ್ನ ಹಾಡಿ ಮಾಲಿಕ್ ಗ್ರಾಮ ಮಾಡೋ ಮಾತು ನಿಮ್ಮೆಲ್ಲ ತಾಯಿ ತಂದೆಗೆ ವಂದನೆಗಳ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಹೌದು. ಹಾ. ಹಾ. ಹಾಯ್ ಮಂಗಲ. ಹೌದು.
ಏ ಬೆಟ್ಟಿಗೆ ಕೊಡೋನ್ ಕೊಟ್ಬಿಡ್ತೀನ.
ಈಗ ಈಗ ಬಹಳ ಕೊಡಮನ್ರಿ.
ಯಾಕಂದ್ರೆ ಹಾಡ್ಲೆ ಬಹಳ ಅದಕ್ಕೆ, ಯಾಕಂದ್ರೆ ದಿನ ಇಲ್ಲಿ ಇರ್ತೇವೆ. ಹೋಗಿ ಬಾರೋ.